ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಬಿರುಗಾಳಿಗೆ ಸಿಲುಕುವ ನಾವೆಯನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ನದಿ ಜಲಗಳು ಏನಾಗಿವೆ? ನದಿ ಜಲಗಳು ಇಂದು ಕಲುಷಿತವಾಗಿವೆ. ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಈಗ ಕಾಡು ಮೇಡುಗಳೆಲ್ಲ ಬರಡಾಗಿವೆ. ಯಾವ ಎಚ್ಚರದೊಳು ಬದುಕಬೇಕಿದೆ? ಮತಗಳ ಪಥಗಳು ಬೇರೆ ಬೇರೆಯಾಗಿದ್ದರೂ ಸಹ ಅವುಗಳು ಸಾರುವ ನೀತಿ ಒಂದೇ ಎಂದು ತಿಳಿದು ಹೊಂದಿಕೊಂಡು ಎಚ್ಚರದೊಳು ಬದುಕಬೇಕಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಹಡಗನ್ನು ಯಾವುದರ ಬೆಳಗಿನಲ್ಲಿ ಮುನ್ನಡೆಸಬೇಕಾಗಿದೆ? ಸಮಾಜದಲ್ಲಿ ಭಯ ಮತ್ತು ಅನುಮಾನದ ಕತ್ತಲೆಯು ಸುತ್ತಲೂ ಕವಿದಿದೆ. ಇದನ್ನು ತೊಡೆದು ಹಾಕಿ ಪ್ರೀತಿಯ ಹಣತೆಯನ್ನು ಹಚ್ಚಿ ಅದರ ಬೆಳಕಿನಲ್ಲಿ ಜೀವನದ ಹಡಗನ್ನು ಮುನ್ನಡೆಸಬೇಕಾಗಿದೆ. ಕಾಡುಗಳಿಗೆ ಹೇಗೆ ಮುಟ್ಟಬೇಕಿದೆ? ಕಾಡುಗಳು ಬರಡಾಗಿವೆ. ಅವುಗಳಿಗೆ ನಾವು ಮುಂಗಾರಿನ ಮಳೆಯಾಗಬೇಕು. ವಸಂತ ಋತುವಿನ ವೈಭವವನ್ನು ಅವುಗಳಿಗೆ ತಂದು ಕಾಡುಗಳು ಚಿಗುರುವಂತೆ ನಾವು ಮಾಡಬೇಕು. ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕಿದೆ? ಮನುಷ್ಯನು ಮೇಲು ಕೀಳು, ಜಾತಿ ಮತ ಇವುಗಳಿಂದ ತನ್ನ ನಡುವೆ ಗೋಡೆಗಳನ್ನು ಕಟ್ಟಿಕೊಂಡು ಬೇರೆ ಬೇರೆಯಾಗಿ ಬದುಕುತ್ತಿದ್ದಾನೆ. ಅಡ್ಡಗೋಡೆಗಳನ್ನು ಕೆಡವಿ ನಾವೆಲ್ಲ ಒಂದೇ ಎಂಬ ಭರವಸೆಯ ಸೇತುವೆಯನ್ನು ನಾವು ಕಟ್ಟಬೇಕಾಗಿದೆ. ಮನುಷ್ಯನು ಎಂದು ಎಂದಾಗಿದೆ. ಮನುಷ್ಯನು ಮೇಲು ಕೀಳು ಎಂದು ಓದಿಕೊಳ್ಳಿ. ನಾಳಿನ ಕನಸನ್ನು ಕಟ್ಟಬೇಕಾದರೆ ನಾವು ಹೇಗೆ ಬದುಕಬೇಕು? ಎಲ್ಲ ಮತಗಳು ಹೇಳುವ ನೀತಿ ಒಂದೇ ಆಗಿದೆ. ಕೇವಲ ಪಥಗಳು ಬೇರೆಯಾಗಿವೆ ಎಂಬ ಸತ್ಯವನ್ನು ನಾವು ತಿಳಿಸಬೇಕು. ಆ ಕಂದಿದ ಕಣ್ಣುಗಳಲ್ಲಿನ ಭಯ ಸಂಶಯವನ್ನು ನಿವಾರಿಸುತ್ತಾ ನಾವು ಬದುಕಬೇಕು. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಶಿವರುದ್ರಪ್ಪನವರ ಆಶಯ? ದೃಢ ಸಂಕಲ್ಪದಿಂದ ಏನನ್ನಾದರೂ ಸಾಧಿಸಬಹುದೆಂದು ಕವಿ ಶಿವರುದ್ರಪ್ಪನವರು ಸಂಕಲ್ಪಗೀತೆಯಲ್ಲಿ ಸರಳವಾಗಿ ಹೇಳಿದ್ದಾರೆ. ಇಂದು ಮನುಷ್ಯರ ನಡುವೆ ಮೇಲು ಕೀಳು, ಬಡವ ಶ್ರೀಮಂತ ಹೀಗೆ ಅನೇಕ ಅಡ್ಡಗೋಡೆಗಳಿವೆ. ಮನುಷ್ಯನ ಮನಸ್ಸು ಕಲುಷಿತವಾದ ನದಿ ನೀರಿನಂತೆ ಆಗಿದೆ. ಅವನ ಮನಸ್ಸು ಪ್ರೀತಿ ಕರುಣೆ ಇಲ್ಲದೆ ಬರಡಾದ ಕಾಡಿನಂತೆ ಆಗಿದೆ. ನಾವು ಎಲ್ಲರೂ ಒಂದಾಗಿ ಅಡ್ಡಗೋಡೆಗಳನ್ನು ತೊಡೆದು ಹಾಕಬೇಕು. ಕಲುಷಿತ ಮನಸ್ಸಿಗೆ ಪ್ರೀತಿಯ ಮಳೆಯನ್ನು ಕರೆಯಬೇಕು. ಪ್ರೀತಿಯ ಹಣತೆಯಿಂದ ಬಿರುಗಾಳಿಗೆ ಹೊಯ್ದಾಡುತ್ತಿರುವ ಈ ಜೀವನದ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ದುರ್ಬಲರನ್ನು ಕೈ ಹಿಡಿದು ಹೊಸ ಭರವಸೆಯನ್ನು ಅವರಿಗೆ ನೀಡಬೇಕು.
ಎಲ್ಲ ಜಾತಿ ಮತಗಳ ನೀತಿ ಒಂದೇ ಎಂಬುದನ್ನು ತಿಳಿಸಬೇಕು. ಭಯ ಸಂಶಯವನ್ನು ನಿವಾರಿಸಿ ಹೊಸ ಕನಸನ್ನು ಬಿತ್ತುವ ಸಂಕಲ್ಪವನ್ನು ನಾವು ಮಾಡಬೇಕು. ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಕವಿ ಶಿವರುದ್ರಪ್ಪನವರ ಅಭಿಪ್ರಾಯವನ್ನು ವಿವರಿಸಿ. ವಿದ್ಯಾರ್ಥಿಗಳೇ, ಮೊದಲನೆಯ ಪ್ರಶ್ನೆಯ ಉತ್ತರವನ್ನು ಬರೆಯಿರಿ. ಅದರಲ್ಲಿ ಸಂಕಲ್ಪದ ಬಗ್ಗೆ ವಿವರಿಸಲು ಕೇಳಿದ್ದಾರೆ. ಅದನ್ನು ಬರೆದು ಈ ಸಂಕಲ್ಪವನ್ನು ಅನುಷ್ಠಾನಕ್ಕೆ ತರಲು ನಾವೆಲ್ಲರೂ ದೃಢವಾಗಿ ಪ್ರಯತ್ನಿಸಬೇಕು ಎಂದು ಜೋಡಿಸಿದರೆ ಸರಿಯಾದ ಉತ್ತರವಾಗುತ್ತದೆ. ಮತ್ತೆ ಪದೇ ಪದೇ ಬೇರೆ ಉತ್ತರವನ್ನು ಬರೆಯುವ ಅವಶ್ಯಕತೆ ಇರುವುದಿಲ್ಲ. ನಮ್ಮ ಚಾನೆಲ್ನಲ್ಲಿ ಈಗಾಗಲೇ ನಿಮಗೆ ತಿಳಿದಿರುವಂತೆ ಕನ್ನಡ, ಇಂಗ್ಲೀಷ್, ಹಿಂದಿ ಪಾಠಗಳನ್ನು 6ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾಡುತ್ತಿದ್ದು, ಎಲ್ಲರೂ ಅದರ ಪ್ರಯೋಜನವನ್ನು ಪಡೆಯಿರಿ. ಸಬ್ಸ್ಕ್ರೈಬ್ ಆಗಿ ಹಾಗೂ ಪ್ಲೇಲಿಸ್ಟನ್ನು ಆಗಾಗ ನೋಡುತ್ತೀರಿ. ಇದರಿಂದ ನಿಮಗೆ ಹೊಸ ವಿಡಿಯೋಗಳು ಸೇರ್ಪಡೆಯಾದರೆ ಅದರ ಬಗ್ಗೆ ಗೊತ್ತಾಗುತ್ತದೆ. ಸಂದರ್ಭದೊಡನೆ ಸ್ವಾರಸ್ಯವನ್ನು ಬರೆಯಿರಿ. ಪ್ರೀತಿಯ ಹಣತೆಯ ಹಚ್ಚೋಣ. ಸಂದರ್ಭ: ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು ಬರೆದಿರುವ ಎದೆ ತುಂಬಿ ಹಾಡಿದನು ಕವನ ಸಂಕಲನದಿಂದ ಆಯ್ದ ಸಂಕಲ್ಪಗೀತೆ ಪದ್ಯದಿಂದ ಈ ವಾಕ್ಯವನ್ನು ಆರಿಸಲಾಗಿದೆ. ಮೇಲು ಕೀಳು, ಬಡವ ಶ್ರೀಮಂತ ಇತ್ಯಾದಿ ಭಾವನೆಗಳಿಂದ ಮನುಷ್ಯನ ನಡುವೆ ಪ್ರೀತಿ ಕರುಣೆ ಇಲ್ಲವಾಗಿ ಕೇವಲ ಭಿನ್ನಾಭಿಪ್ರಾಯ ವೈಮನಸ್ಯಗಳಿಂದ ಕತ್ತಲೆಯು ತುಂಬಿದೆ. ಈ ಕತ್ತಲೆಯನ್ನು ಹೊಡೆದು ಓಡಿಸಲು ನಾವೆಲ್ಲರೂ ಒಂದೇ ಎಂಬ ಅರಿವನ್ನು ಮೂಡಿಸಿ ಪ್ರೀತಿಯ ಹಣತೆ ಹಚ್ಚೋಣ ಎಂದು ಕವಿ ಹೇಳಿದ್ದಾರೆ. ಎರಡನೆಯದು ಮುಂಗಾರಿನ ಮಳೆಯಾಗೋಣ. ಸಂದರ್ಭವನ್ನು ಇಲ್ಲಿ ಕವಿ ಮತ್ತು ಕವನ ಸಂಕಲನ ಕವಿತೆಯ ಬಗ್ಗೆ ಸಂದರ್ಭವನ್ನು ಮೇಲಿನಂತೆಯೇ ಬರೆಯಿರಿ. ಸ್ವಾರಸ್ಯ: ಭಿನ್ನಾಭಿಪ್ರಾಯ, ವೈಮನಸ್ಸು ಇವುಗಳಿಂದ ಮನುಷ್ಯನ ಮನಸ್ಸು ಕಲುಷಿತವಾದ ನದಿ ನೀರಿನಂತೆ ಆಗಿದೆ. ಇವುಗಳನ್ನೆಲ್ಲ ತೊರೆದು ನಾವೆಲ್ಲ ಒಂದೇ ಎಂಬ ತಿಳುವಳಿಕೆಯನ್ನು ಮೂಡಿಸಿ ಪ್ರೀತಿಯ ಮುಂಗಾರಿನ ಮಳೆಯನ್ನು ಸುರಿಸಿ ಕಲುಷಿತ ಮನಸ್ಸನ್ನು ಶುದ್ಧಗೊಳಿಸಬೇಕು ಎಂದು ಕವಿ ಹೀಗೆ ಹೇಳಿದ್ದಾರೆ. ಅಂದರೆ ಕಲುಷಿತವಾದ ಮನಸ್ಸು ಕಲುಷಿತವಾದ ನದಿ ನೀರಿನಂತೆ. ಆದ್ದರಿಂದ ಪ್ರೀತಿಯ ಮಾತು ಮುಂಗಾರಿನ ಮಳೆ ಇದ್ದಂತೆ. ಈ ಪ್ರೀತಿಯ ಮಾತಿನಿಂದ ಮುಂಗಾರಿನ ಮಳೆಯನ್ನು ಸುರಿಸಿ ಕಲುಷಿತ ಮನಸ್ಸನ್ನು ಶುದ್ಧಗೊಳಿಸಬೇಕು ಎಂದು ಕವಿ ಹೀಗೆ ಹೇಳಿದ್ದಾರೆ. ಹೊಸ ಭರವಸೆಗಳ ಕಟ್ಟೋಣ. ಸಂದರ್ಭವನ್ನು ಮೇಲಿನಂತೆ ಬರೆಯಿರಿ. ಕವಿ ಯಾರು, ಕವಿತೆ ಯಾವುದು, ಯಾವ ಕವನ ಸಂಕಲನ, ಆ ಮೇಲಿನ ಒಂದನೇ ಪ್ರಶ್ನೆಯಲ್ಲಿ ಹೇಳಿದಂತೆ ಬರೆಯಿರಿ. ಸ್ವಾರಸ್ಯ: ಸಮಾಜದಲ್ಲಿನ ಬಡವರು ಹಾಗೂ ದುರ್ಬಲರಿಗೆ ನಾವು ಸಹಾಯ ಮಾಡಿ ಅವರು ಕೆಳಗೆ ಬೀಳದಂತೆ ಮೇಲಕ್ಕೆತ್ತಬೇಕು. ಅವರಲ್ಲಿ ಹೊಸ ಭರವಸೆಯನ್ನು ಮೂಡಿಸಬೇಕು. ಹೊಸ ಎಚ್ಚರದೊಳು ಬದುಕೋಣ. ಸಂದರ್ಭವನ್ನು ಮೇಲಿನ ಒಂದನೇ ಪ್ರಶ್ನೆಯಲ್ಲಿದ್ದಂತೆ ಬರೆಯಿರಿ. ಸ್ವಾರಸ್ಯ: ಎಲ್ಲ ಮತಗಳ ನೀತಿ ಒಂದೇ ಆಗಿದೆ. ಕೇವಲ ಪಥಗಳು ಅಂದರೆ ದಾರಿಗಳು ಬೇರೆ ಬೇರೆಯಾಗಿವೆ. ಇದನ್ನು ನಾವು ಅರಿತು ಹೊಸ ಎಚ್ಚರದಲ್ಲಿ ಬದುಕನ್ನು ಸಾಗಿಸೋಣ ಎಂದು ಕವಿ ಹೇಳುತ್ತಾರೆ.
ಇನ್ನು ಭಾಷಾ ಚಟುವಟಿಕೆಗಳನ್ನು ನೋಡೋಣ. ಕೊಟ್ಟಿರುವ ಪದಗಳಲ್ಲಿ ಧಾತುಗಳನ್ನು ಗುರುತಿಸಿ ಬರೆಯಿರಿ. ಅದು ಕೊಟ್ಟಿರುವ ಆಗಬೇಕು. ನಿಲ್ಲಿಸು ನಿಲ್ಲು, ನಡೆಸು ನಡೆ, ಹಚ್ಚುವುದು ಹಚ್ಚು, ಮುಟ್ಟೋಣ ಮುಟ್ಟು, ಕಟ್ಟುವುದು ಕಟ್ಟು, ಆಗೋಣ ಆಗು. ಇನ್ನು ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಪ್ರೀತಿಯ, ಪ್ರೀತಿ ಪ್ಲಸ್ ಯ, ಯ ಅಂದರೆ ಅ, ಷಷ್ಠಿ ವಿಭಕ್ತಿ. ಬಿರುಗಾಳಿಗೆ, ಬಿರುಗಾಳಿ ಪ್ಲಸ್ ಗೆ, ಗೆ ಚತುರ್ಥಿ ವಿಭಕ್ತಿ. ಜಲಕ್ಕೆ, ಜಲ ಪ್ಲಸ್ ಕೆ, ಕೆ ಚತುರ್ಥಿ ವಿಭಕ್ತಿ. ಈಗೆ ಕೆ ಅಕ್ಕೆ, ಇವು ಚತುರ್ಥಿ ವಿಭಕ್ತಿಗಳು. ಬಿದ್ದುದನ್ನು, ಬಿದ್ದು ಪ್ಲಸ್ ದನ್ನು, ದನ್ನು ಅಂದರೆ ಅನ್ನು, ದ್ವಿತೀಯ ವಿಭಕ್ತಿ. ಭರವಸೆಗಳ, ಭರವಸೆ ಪ್ಲಸ್ ಗಳ, ಇಲ್ಲಿ ಅ ಷಷ್ಠಿ ವಿಭಕ್ತಿ, ಇದು ಬಹುವಚನ, ಭರವಸೆಗಳ ಅಂತ. ಭರವಸೆಯ ಅಂತಂದರೆ ಏಕವಚನ ಬರುತ್ತೆ, ಅಲ್ಲಿ ಕೂಡ ಯ ಅನ್ನೋದು ಷಷ್ಠಿ ವಿಭಕ್ತಿ ಆಗ್ತದೆ, ಅ ಬರ್ತದೆ. ಮತ್ತು ಈಗ ಮುಂದೆ ನೋಡೋಣ. ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿಯನ್ನು ಹೆಸರಿಸಿ. ಸಂಶಯದೊಳ್, ಸಂಶಯ ಪ್ಲಸ್ ಒಳ್, ಸಪ್ತಮಿ ವಿಭಕ್ತಿ. ಒಳ್ ಅಂದರೆ ಅಲ್ಲಿ, ಸಂಶಯದಲ್ಲಿ ಅಂದ ಹಾಗೆ. ಸಂಶಯದೊಳ್ ಅಂತಂದರೆ ಸಪ್ತಮಿ ವಿಭಕ್ತಿ, ಸಪ್ತಮಿ ಅಂದರೆ ಅಲ್ಲಿ. ಜಲದಿಂ, ಜಲದಿ ಪ್ಲಸ್ ಇಂ, ಇಮ್ ಅಂದರೆ ಇಂದ, ಜಲದಿಂದ ಅಂದ ಹಾಗೆ. ಆದ್ದರಿಂದ ಇಂದ ಅನ್ನುವುದು ತೃತೀಯ ವಿಭಕ್ತಿ. ಮರದತ್ತಣಿಂ, ಮರದ ಪ್ಲಸ್ ಅತ್ತಣಿಂ, ಅತ್ತಣಿಂ ಅಂದರೆ ದೆಸೆಯಿಂದ ಅಂದ ಹಾಗೆ. ಅತ್ತಣಿಂ ಅಂದರೆ ದೆಸೆಯಿಂದ, ಇದು ಪಂಚಮಿ ವಿಭಕ್ತಿ. ರಾಯಂಗೆ, ರಾಯಂ ಪ್ಲಸ್ ಗೆ, ಗೇಯಿಗೆ ಕೆ ಅಕ್ಕೆ, ಇವು ಚತುರ್ಥಿ ವಿಭಕ್ತಿ. ಇಲ್ಲಿಗೆ ಈ ಪಾಠ, ಈ ಪದ್ಯ ಮುಕ್ತಾಯವಾಯಿತು. ಇದೇ ರೀತಿ ನಮ್ಮ Edu all-rounder ಚಾನಲನ್ನು ತಪ್ಪದೇ ನೋಡ್ತಾ ಇರಿ. ನಿಮ್ಮ ಕನ್ನಡ, ಹಿಂದಿ, ಇಂಗ್ಲೀಷ್ ಪದ್ಯ ಗದ್ಯಗಳು ಮತ್ತು ಗ್ರಾಮರ್ ಇತ್ಯಾದಿ ವಿವರಣೆಗಾಗಿ ನಮ್ಮ ಚಾನಲನ್ನು ತಪ್ಪದೇ ನೋಡ್ತಾ ಇರಿ. ನಿಮ್ಮ ಗೆಳೆಯರಿಗೂ ತಿಳಿಸಿ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನನ್ನ ವಂದನೆಗಳು. 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಾವು ಸಂಕಲ್ಪಗೀತೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ನಿಮ್ಮ ಮೊದಲನೇ ಕವನ ಸಂಕಲ್ಪಗೀತೆ, ಇದರ ಪಾಠವನ್ನು ನಾನು ಈಗಾಗಲೇ ಮಾಡಿದ್ದೇನೆ. ಯಾರು ನೋಡಿರದವರು ಅದನ್ನು ನಮ್ಮ ಪ್ಲೇಲಿಸ್ಟನ್ನು ಓಪನ್ ಮಾಡಿ ನೋಡಬಹುದು. ಈಗ ಕೃತಿಕಾರರ ಪರಿಚಯ. ರುದ್ರಪ್ಪ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ, ಊರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಇನ್ನು ಕೃತಿಗಳು. ಆಧುನಿಕ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಶಿವರುದ್ರಪ್ಪ ಅವರು ಸಾಮಗಾನ, ಚಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪುರಸ್ಕಾರ.
ರಾಷ್ಟ್ರಕವಿ ಅಭಿದಾನ, ಪಂಪ ಪ್ರಶಸ್ತಿ ಮತ್ತು ದಾವಣಗೆರೆಯಲ್ಲಿ ಸಮಾವೇಶಗೊಂಡ 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ನಾನು ಅಂಡರ್ಲೈನ್ ಮಾಡಿದ ಇವುಗಳನ್ನು ನೀವು ಬರೆದಿಟ್ಟುಕೊಳ್ಳಬಹುದು. ಜೆ. ಶಿವರುದ್ರಪ್ಪ ವಿರಚಿತ ಎದೆ ತುಂಬಿ ಹಾಡಿದನು ಕವನ ಸಂಕಲನದಿಂದ ಈ ಸಂಕಲ್ಪ ಗೀತೆ ಕವಿತೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ನಾವು ಅಭ್ಯಾಸ ಭಾಗದ ಕಡೆಗೆ ನೋಡೋಣ. ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸಂಕಲ್ಪ ಗೀತೆ ಪದ್ಯವನ್ನು ಡ್ಯಾಶ್ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇದೆಲ್ಲ ನಿಮ್ಗೆ ಗೊತ್ತಿದೆ. ಎದೆ ತುಂಬಿ ಹಾಡಿದೆನು, ಎದೆ ತುಂಬಿ ಹಾಡಿದೆನು, ಎದೆ ತುಂಬಿ ಹಾಡಿದೆನು ಈ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕತ್ತಲೆ ಒಳಗೆ ಪ್ರೀತಿಯ ಹಣತೆಯ, ಇಲ್ಲಿ ನೀವೇನು ಬರೀಬೇಕು? ಹಣತೆಯ, ಹಣತೆಯ ಹಚ್ಚೋಣ. ಕತ್ತಲೆ ಒಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಮತ್ತು ಜಿ.ಎಸ್. ಶಿವರುದ್ರಪ್ಪನವರು ಡ್ಯಾಶಲ್ಲಿ ಸಮಾವೇಶಗೊಂಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಈಗ ನೀವು ಮೇಲ್ಗಡೆ ನೋಡಿದ್ರಿ, ಇದು ದಾವಣಗೆರೆ. ದಾವಣಗೆರೆಯಲ್ಲಿ ಸಮಾವೇಶಗೊಂಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು.